ಕೊರಚ ಸಮುದಾಯ ತಲೆಮಾರುಗಳಿಂದ ಕಳ್ಳರು ಅನ್ನುವಂಥ ಹಣೆಪಟ್ಟಿಯನ್ನು ಕಟ್ಕೊಂಡು ಬದುಕ್ತಾ ಇದೆ. ಈಗಲೂ ಕೆಲವು ಜನರು ಒಪ್ಪತ್ತಿನ ಊಟಕ್ಕೂ ಪರದಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ಇರಬೇಕಾದ್ರೆ ಬಿಜೆಪಿ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕೊರಚ ಸಮುದಾಯ ಮುಂದುವರೆದಿದೆ ಅಂತ ಹೇಳಿಕೆ ನೀಡಿದ್ದಾರೆ. ಇವರು ಕೆಲವು ಪುಡಿ ರೌಡಿಗಳನ್ನು ಮುಂದಿಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಕೊರಚ ಸಮುದಾಯದ ಮನೆಯಲ್ಲಿ ಒಂದು ದಿನ ವಾಸವಾಗಲಿ, ಅವರಿಗೆ ನಮ್ಮ ಪರಿಸ್ಥಿತಿ ಅರ್ಥ ಆಗುತ್ತೆ ಅಂತ shivamogga ದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಕೊರಚರ ಮಹಾಸಂಘದ ಅಧ್ಯಕ್ಷ KN ಪ್ರಭು ಸವಾಲು ಹಾಕಿದರು. ಛಲವಾದಿ ನಾರಾಯಣಸ್ವಾಮಿ ಇದೇ ರೀತಿ ಮಾತನಾಡೋದು ಮುಂದುವರಿಸಿದ್ರೆ ಅವರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಕೆ ಕೊಟ್ಟರು.
ನಮ್ಮ ಉದ್ದೇಶ ಏನಿಲ್ಲ, ಈ ಅಲಮಾರಿ ಪಟ್ಟಿಯಿಂದನೂ ಕೈ ಬಿಡಬೇಕು, ಒಳ ಮೀಸಲಾತಿಯಿಂದ ಕೈ ಬಿಡಬೇಕು. ನಾವೆಲ್ಲ ಹೋಗಿರ್ಬೇಕು. ಈ ಕೊರಚರು ಅಸ್ಪೃಶ್ಯತೆಯಲ್ಲಿ ಇವತ್ತೂ ಕಳ್ಳರು, ಕೊರಚರು ಕಳ್ಳರು, ಎಲ್ಲರೂ ಹೋಗ್ಲಿ ಏನಾರ ಆಗಲಿ ಕಳ್ಳರು ಹಣಪಟ್ಟೆ ಈಗಲ್ಲ, ಬ್ರಿಟಿಷ್ ಕಾಲದಿಂದ ನಮಗೆ ಬಂದಿದೆ. ಈ ಉದ್ದೇಶದಿಂದ ಅಸ್ಪೃಶ್ಯ ಒಳಗಾದರೂ ಛಲವಾದಿ ನಾರಾಯಣ ಸ್ವಾಮಿಯವರು ಈ ಕೊರಚರನ್ನ ಅಲಮಾರಿ ಪಟ್ಟಿಯಿಂದ ಬಿಡಬೇಕು, ಒಳ ಮೀಸಲಾತಿಯಿಂದ ಬಿಡಬೇಕು. ಇವತ್ತು ರಾಜ್ಯದಲ್ಲಿ ಈ ಛಲವಾದಿಯವರು ಒಬ್ಬ IAS ಅಧಿಕಾರಿಗಳು ಎಷ್ಟು ಜನ ಇಲ್ಲ, ಎಷ್ಟು ಜನ MLAಗಳು ಇಲ್ಲ, ಎಷ್ಟು ಜನ ರಾಜಕೀಯದಲ್ಲಿಲ್ಲ. ಒಬ್ಬ IAS officer, IFS officer ರಾಜ್ಯದಲ್ಲಿ ಸುಮಾರುಗಳಿದ್ದಾರೆ. ಛಲವಾದಿ ಜನಾಂಗದಲ್ಲಿ ಒಬ್ಬ ಮಿನಿಸ್ಟರ್ ಆದ ಛಲವಾದಿ ನಾರಾಯಣ ಸ್ವಾಮಿ ಕೊರಚರಲ್ಲಿ ಇದುವರೆಗೂ ಒಬ್ಬರು MLAಗಳು ಇಲ್ಲ, ಒಬ್ಬ IAS ಆಫೀಸರ್ಗಳಿಲ್ಲ, ಒಬ್ಬ KAS ಆಫೀಸರ್ಸ್ಗಳಿಲ್ಲ ಕೊರಚ ಜನಾಂಗದಲ್ಲಿ. ಈ ಕೊರಚ ಸಮಾಜದಲ್ಲಿ ಯಾರಿಲ್ಲ. ನಮ್ಮನ್ನೇ ಬೇಡ, ಒಳ ಮೀಸಲಾತಿಯಲ್ಲೂ ಬೇಡ ಅಂತೆ, ಅಲಮಾರಿ ಸಂಘದಲ್ಲೂ ಬೇಡ ಅಂತ ಹೇಳ್ತಾರೆ. ಇದು ಹೇಳಿಕೆ ಎಷ್ಟರ ಮಟ್ಟಿಗೆ? ಅವರು ಈ ಹೇಳಿಕೆನ ವಾಪಸ್ ತಗೊಬೇಕು. ಆ ಹೇಳಿಕೆ ತಗೊಂಡ್ಲಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. 30ನೇ ತಾರೀಕು shivamogga ದಲ್ಲಿ ಒಂದು 11:30 ಬೃಹತ್ ಪ್ರತಿಭಟನೆ ಇಟ್ಕೊಬೇಕು ಜಿಲ್ಲಾಧಿಕಾರಿ ಕಚೇರಿ ಮುಂದೆ. ಅವ್ರ ಜೊತೆ ಒಂದು ಮನವಿ ಕೊಡಬೇಕು, ಮನವಿ ಮುಖಾಂತರ ಹೇಳಬೇಕು ಅನ್ನೋದೊಂದು ನಾವು ಅಜೆಂಡಾ ರೆಡಿ ಮಾಡ್ಕೊಂಡಿದ್ದೀವಿ. ಇವತ್ತು ಅವರು ಇಷ್ಟರೊಳಗೆ ಅವರು ಕ್ಷಮೆಯಾಚನೆ ಮಾಡಬೇಕು. ಈ ಜನಾಂಗ, ಕೊರಚ ಜನಾಂಗನ ಹೇಳಿಕೆ ಕೊಟ್ಟಿದ್ದು ತಪ್ಪಿದೆ. ಈ ಜನಾಂಗ ಹಿಂದುಳಿದಾರೆ, ಆರ್ಥಿಕವಾಗಿ ಹಿಂದುಳಿದಾರೆ, ಇದು ಹಂದಿಗೂಡಿನಂತ ಇದ್ದಾರೆ, ಇವರು ಕಳ್ಳರು ಅಂತ ಹಣಪಟ್ಟಿ ಪಟ್ಕೊಂಡಿದ್ದಾರೆ. ಇವತ್ತು ದೇವಸ್ಥಾನಗಳಿಗಾಗಲಿ ಎಲ್ಲ ಆಗಲಿ ಈ ಸಮಾಜದಲ್ಲಿ ನಮಗೆಲ್ಲೂ ಇಲ್ಲ. ಹಾಗಾಗಿ ಅವ್ರ ಹೇಳಿಕೆನ ವಾಪಸ್ ತಗೊಬೇಕು, ಕ್ಷಮೆಯಾಚನೆ ಮಾಡಬೇಕು ಅಂತ ಇಲ್ಲಿ ಒಂದು ಪತ್ರಿಕಾ ಮಾಧ್ಯಮ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ. ಈ ಸಮಾಜ ಯಾವ ಸ್ಥಿತಿಯಲ್ಲಿದ್ದಾರೆ ಅಂದರೆ ನಿಮ್ಗೆ ಹೇಳಿದರೆ, ನೀವು ಕೇಳಿದರೆ ನಾವು ಎಳೆ ಎಳೆಯಾಗಿ ಹೇಳ್ತೀವಿ. ಇದ್ರ ಹೆಚ್ಚಿಗೆ ಮಾಹಿತಿ ನಮ್ಮ ಮಾದಾಪುರ ಸಿದ್ದೇಶ್ ಅವರು ಮಾತಾಡ್ತಾರೆ.
ಬ್ರಿಟಿಷರ ಕಾಲದಲ್ಲಿ ಕೊರಚರು ಎತ್ತು ಗಾಡಿ ಇಟ್ಕೊಂಡು ಅವರು ಬ್ರಿಟಿಷರು ತರ್ತಕ್ಕಂಥ ಸರಕನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ರೈಲು ಮಾರ್ಗ ಬಂದಾಗ ಇವರಿಗೆ ಯಾವುದೇ ಥರ ಎತ್ತು ಗಾಡಿ ಯೂಸ್ ಮಾಡಿ ದುಡಿಮೆ ಮಾಡ್ಕೊಂಡು ತಿನ್ನಕ್ಕಾಗದೆ ಇವರು ಅಲೆಮಾರಿಗಳಾಗ್ತಾರೆ. ಆಗಿನ ಬ್ರಿಟಿಷರ ಕಾಲದಲ್ಲಿ ಅಲೆಮಾರಿ ಆಗ್ತಾರೆ. ತದನಂತರದಲ್ಲಿ ಇವರು ಜೀವನೋಪಾಯಕ್ಕಾಗಿ ಮೆಣಸಿನಕಾಯಿ, ರಾಗಿ, ಭತ್ತ ಈ ಥರದ ದವಸ ಧಾನ್ಯಗಳನ್ನು ಕದ್ದು ತಿನ್ನೋದ್ರ ಮುಖಾಂತರ ಇವರು ಜೀವನ ಸಾಗಿಸ್ತಾ ಇದ್ರು. ನಂತರದಲ್ಲಿ ಬ್ರಿಟಿಷ್ ಗೌರ್ಮೆಂಟ್ 1871ರಲ್ಲಿ ಇವ್ರನ್ನ ಟ್ರೈಬಲ್ ಆ್ಯಕ್ಟ್ ಅಂತ ಒಂದು ಆ್ಯಕ್ಟ್ ಮಾಡಿ ಇವ್ರನ್ನ ಬಂಧಿಸ್ತಾರೆ, ನಮ್ಮನ್ನ ಕೊರಚರನ್ನ ಬಂಧಿಸ್ತಾರೆ.
ನಮ್ಮನ್ನು
ಈಗಲೂ ಕೂಡ ನೀವು ನೋಡ್ಬೋದು, ಹುಬ್ಳಿಯಲ್ಲಿ ಸೆಟ್ಲ್ಮೆಂಟ್ ಏರಿಯಾ ಅದು ಜೈಲು, ಆಮೇಲೆ ಗದಗದಲ್ಲಿ ಸೆಟ್ಲ್ಮೆಂಟ್ ಏರಿಯಾ, ಬೆಂಗಳೂರಲ್ಲಿ ಸೆಟ್ಲ್ಮೆಂಟ್ ಏರಿಯಾ, ಬಾಂಬೆಯಲ್ಲಿ ಸೆಟ್ಲ್ಮೆಂಟ್, ಇಡೀ ದೇಶದಲ್ಲೇ ಈ ಕೊರಚರ್ನ ಏನು ಮಾಡ್ತಾರೆ ಅಂತಂದ್ರೆ ಅಲ್ಲಿ ಕೂಡಾಕ್ತಾರೆ. ಕೂಡಾಕಿದ್ಮೇಲೆ ಸರ್ ಎಲ್ಲರಿಗೂ 47ರಲ್ಲಿ ಸ್ವಾತಂತ್ರ್ಯ ಬಂದ್ರೆ ನಮಗೆ 52ರಲ್ಲಿ ಸ್ವಾತಂತ್ರ್ಯ ಬರುತ್ತೆ. ಯಾಕೆಂದ್ರೆ 53ರಲ್ಲಿ ಸ್ವಾತಂತ್ರ್ಯ ಬರುತ್ತೆ. ನಮಗೆ ಕೊರಚರನ್ನ ಬಂಧಿಸ್ತಿದ್ರು. ನಾವು ಆ ಸೆಟ್ಲ್ಮೆಂಟ್ ಏರಿಯಾದಲ್ಲಿ ಇರ್ಬೇಕಿತ್ತು. ನಾವು ಮದುವೆನೋ ಯಾರೋ ಸತ್ತಾಗ ಹೋಗ್ಬೇಕಿತ್ತಂದ್ರೆ ಅಲ್ಲಿರೋ ಶಾನ್ಭಾಗನ ಹತ್ರ ಒಂದು ಚೀಟಿ ತಗೊಂಡು ನಾವು ಹೋಗ್ಬೇಕಿತ್ತು. ತದನಂತರದಲ್ಲಿ ಮತ್ತೆ ಸಂಜೆ 5 ಗಂಟೆಗೆ ಬಂದ ಚೀಟಿ ತೋರಿಸಿ ಮತ್ತೆ ಬಂದಿಖಾನೆ ವಾಸವಾಗಿರ್ಬೇಕಿತ್ತು. ಈ ಒಂದು ಪರಿಸ್ಥಿತಿಯಲ್ಲಿ ಈಗಲೂ ಕೂಡ ನಾವು ವಾಸವಾಗಿರೋ ಸಂದರ್ಭದಲ್ಲಿ ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರು, BJP MLC ಅವರು ಅವರ ರಾಜಕೀಯ ಹಿತದೃಷ್ಟಿ ಇಟ್ಕೊಂಡು ಈ ಸಮಾಜನ ಎಲ್ಲ ಸೋದರ ಸಂಬಂಧಿಗಳೇ, ಆದರೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಯಾಕೆ ಈ ಥರ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಅವ್ರಿಗೇನಾರ ಒಂದು ಜಾತಿ ಹೊಡೆದು ರಾಜಕೀಯ ಮಾಡ್ಬೇಕು ಅಂತಂದ್ರೆ ಈ ದೇಶದಲ್ಲಿ ರಾಜ್ಯದಲ್ಲಿ ಆಗಲ್ಲ. ಯಾಕಂದ್ರೆ ಎಲ್ಲ ಸೋದರ ಸಂಬಂಧಿಗಳೇ ಆಗಿದ್ದೀವಿ ನಾವು. ನಮ್ಮ ಈಗಲೂ ಕೂಡ ನಮ್ಮ ಜಾತಿಯ ಜನ ಕೊರಚರು ಯಾವ ಥರ ಬದುಕ್ತಾರೆ ಅಂದರೆ ಹಂದಿಗಳ ಥರ, ಹಂದಿಗಳು ಹೆಂಗೆ ವಾಸವಾಗಿದ್ದಾರಲ್ಲ ಆ ಥರ ವಾಸವಾಗಿದ್ದಾರೆ. ನೀವು ನಾವು ನೋಡ್ಬೋದು, ನಾವು ಮೊನ್ನೆ ಎಲ್ಲ ಅದನ್ನೆಲ್ಲ ವಿಡಿಯೋ ಮಾಡಿ ಕ್ಲಿಪ್ ಮಾಡಿ ಎಲ್ಲದನ್ನು ಕೂಡ ನಾಗಮೋಹನ್ ದಾಸ್ ಅವರಿಗೆ ವರದಿ ಮಾಡಿದ್ದೀವಿ ಸರ್. ಈಗಲೂ ಗುಡಿಸಲಲ್ಲಿ ವಾಸ ಮಾಡ್ತಾರೆ, ಕರೆಂಟ್ ಇಲ್ಲ, ನೀರು ಇಲ್ಲ, ಪಟ್ಟಣ ಪಂಚಾಯತಿಯಲ್ಲೂ ನೀರಿಲ್ಲ, ನಗರಸಭೆಯಲ್ಲೂ ನೀರಿಲ್ಲ, ಆಮೇಲೆ ಗ್ರಾಮ ಪಂಚಾಯತ್ಗಳು ನೀರು ಕೊಂಡು ನೀರು ಕುಡಿಯುವಂಥ ಪರಿಸ್ಥಿತಿಯಲ್ಲಿ ಈ ಕೊರಚ ಸಮಾಜ ಬದುಕ್ತಾ ಇದೆ. ಹಾಗಾಗಿ ನಾವು ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ BJP ರಾಜ್ಯಾಧ್ಯಕ್ಷರು BY Vijendra ಅವರು ಅವ್ರನ್ನ ಕರೆಸಿ ತಿಳುವಳಿಕೆ ಹೇಳ್ಬೇಕು.
ಕ್ಷಮೆಯಾಚನೆ ಮಾಡಿ
ಒಂದು ತಿಳುವಳಿಕೆ ಹೇಳ್ಬೇಕು ಅವ್ರಿಗೆ ಒಂದು.
ತಿಳುವಳಿಕೆ ಚೀಮಾರಿ ಹಾಕ್ಬೇಕು.
ಇನ್ನೊಂದೇನಪ್ಪ ಅಂತಂದ್ರೆ ನಾರಾಯಣ ಸ್ವಾಮಿ ಅವರು 15 ದಿನದೊಳಗೆ ನೀವು ಈ ಸಮಾಜಕ್ಕೆ ಕ್ಷಮೆ ಯಾಚನೆ ಮಾಡದೇ ಹೋದಲ್ಲಿ ನಾವು ಕರ್ನಾಟಕ ರಾಜ್ಯದಂತ ಉಗ್ರ ಹೋರಾಟ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ.